ನೋಡಿ ನಮಗೆ ಹೊರಗೆ ಹಾಗೆ ನೋಡಲಿಕ್ಕೆ ಹೋದರೆ ಆಕಾಶದಷ್ಟು ವಿಶಾಲವಾಗಿರ್ತಕ್ಕಂತಹ ಸಾಗರದಷ್ಟು ಗಂಭೀರವಾಗಿರ್ತಕ್ಕಂತಹ ಸವಾಲುಗಳು ಇವೆ ಇದು ನಾವು ಯಾರತ್ರ ಹೇಳ್ಕೊಳ್ಳೋದು ಯೋಚನೆ ಕೂಡ ಮಾಡೋದಿಲ್ಲ ಕೆಲವು ಮಠಗಳು ಇದರ ಬಗ್ಗೆ ಯೋಚನೆ ಕೂಡ ಮಾಡೋದಿಲ್ಲ ಅವ್ರ ಮಠ ಆಯಿತು ಅವ್ರ ಪಾದಪೂಜೆ ಆಯಿತು ಅವ್ರ ಶಿಷ್ಯರಾಯಿತು ಯಾರಿಗೆ ಹೇಳೋದು ನಮ್ಮ ನೋವನ್ನು ತಿಳ್ಕೊಳ್ಳಿ ತುಂಬ ತುಂಬ ಗಂಭೀರವಾಗಿರ್ತಕ್ಕಂಥ ಸ್ಥಿತಿಯಲ್ಲಿ ನಾವಿದ್ದೇವೆ ಭಾರತೀಯ ಸಂಸ್ಕೃತಿಯ ಮೇಲೆ ಬಾಹ್ಯ ದಾಳಿ ಆಂತರಿಕ ದಾಳಿ ರಾಜತಾಂತ್ರಿಕ ದಾಳಿ ಪ್ರತಿಕ್ಷಣವೂ ನಡೀತಾ ಇದೆ ಆ ದಾಳಿಗಳನ್ನ ಹಿಮ್ಮೆಡಿಸ್ಲಿಕ್ಕೆ ವೈಯಕ್ತಿಕವಾಗಿ ಯಾರಿಂದಲೂ ಸಾಧ್ಯ ಇಲ್ಲ ಕೇವಲ ಸಾಂಘಿಕ ಪ್ರಯತ್ನದಿಂದ ಸಾಮೂಹಿಕ ಪ್ರಯತ್ನದಿಂದ ಮಾತ್ರ ಸಾಧ್ಯ ಆದ್ದರಿಂದ ನಾವೇನು ಮಾಡಬೇಕು ಅಂತ ಕೇಳಿದರೆ ಭಾರತೀಯ ಸಂಸ್ಕೃತಿಯೇ ನಮ್ಮ ಮೂಲ ತಾಯಿ ಬೇರು ಎನ್ನುವುದನ್ನು ಅರಿತುಕೊಂಡು ನಾವು ಹೃದಯದಿಂದ ಒಂದಾಗಿ ಈ ಆಂತರಿಕ ಅಸಮಾನತೆ ಆಂತರಿಕ ಕಚ್ಚಾಟ ಶೋಷಣೆಯ ಧೋರಣೆ ದ್ವೇಷ ದಬ್ಬಾಳಿಕೆಯ ಮನೋಭಾವ ಇವೆಲ್ಲವನ್ನು ಸಂಪೂರ್ಣವಾಗಿ ತ್ಯಜಿಸಿ ಆ ಪ್ರೀತಿಯ ಸುಧೆಯನ್ನು ಹರಿಸುವುದರ ಮೂಲಕ ನಾವೆಲ್ಲರೂ ಹೃದಯದಿಂದ ಒಂದಾಗಿ ಇವತ್ತು ಭಾರತೀಯ ಸಂಸ್ಕೃತಿ ಸೇರಿರ್ತಕ್ಕಂಥ ಎಲ್ಲ ಮತ ಪಂಥ ಸಿದ್ಧಾಂತ ಸಂಪ್ರದಾಯ ಸಮುದಾಯ ಸಮುದಾಯದ ಅನುಯಾಯಿಗಳು ಎಲ್ಲರೂ ಹೃದಯದಿಂದ ಒಂದಾಗಿ ಇವತ್ತು ಸಮಾಜವನ್ನು ಉಳಿಸ್ಕೊಳ್ಬೇಕಾಗಿದೆ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ಬೇಕಾಗಿದೆ ಅಂಥ ನಿಟ್ಟಿನಲ್ಲಿ ಎಲ್ಲ ಮಠಗಳು ಕೂಡ ಇವತ್ತು ಒಂದಾಗಿ ಕೆಲಸ ಮಾಡಬೇಕಾಗಿದೆ ಆ ರೀತಿ ಕೆಲಸ ಮಾಡ್ತಕ್ಕಂಥ ದೃಢ ಸಂಕಲ್ಪವನ್ನು ಇವತ್ತು ನಾವಿಬ್ಬರೂ ಮಾಡ್ತಾ ಇದ್ದೇವೆ ಖಂಡಿತ ಅದನ್ನು ನಡೆಸ್ಕೊಂಡು ಹೋಗ್ತೇವೆ ನಾವು ನಾವು ಸಮಾಜದ ಆಸ್ತಿ ಆಗ್ತೇವೆ ಹೊರತು ಯಾವತ್ತೂ ಕೂಡ ಯಾರಿಗೂ ನಾವು ವೈಯಕ್ತಿಕವಾಗಿ ತಿಳ್ಕೊಬೇಕು ನಾವು ಸಮಷ್ಟಿ ಹಿತ ಚಿಂತನೆ ಸಮನ್ವಯ ದೃಷ್ಟಿಕೋನ ಸಮಷ್ಟಿ ಹಿತ ಚಿಂತನೆ ಸಮನ್ವಯ ದೃಷ್ಟಿಕೋನ ತ್ಯಾಗ ಮತ್ತು ಸಮರ್ಪಣಾ ಮನೋಭಾವ ಈ ರೀತಿ ನಾವು ಕೆಲಸ ಮಾಡಿದಾಗ ಮಾತ್ರ ಪ್ರತಿಯೊಂದು ಮಟ್ಟದವರು ಈ ರೀತಿ ಕೆಲಸ ಮಾಡಿದಾಗ ಮಾತ್ರ ಇವತ್ತು ಸಮಾಜ ಉಳಿತದೆ ಭಾರತೀಯ ಸಂಸ್ಕೃತಿಯ ಮೇಲೆ ನಡೀತಕ್ಕಂಥ ಆ ಸವಾಲುಗಳನ್ನ ದಿಟ್ಟವಾಗಿ ಎದುರಿಸಬೇಕು ಅಂತಾದರೆ ಮೊದಲು ನಾವು ಆಂತರಿಕವಾಗಿ ಗಟ್ಟಿಯಾಗಬೇಕು ನಮ್ಮ ನಮ್ಮಲ್ಲಿ ಪರಸ್ಪರ ಒಬ್ಬರ ಮುಖಕ್ಕೆ ಇನ್ನೊಬ್ಬರ ಕೆಸರು ಎಜ ಎರಚತಕ್ಕಂತಹ ಆ ಒಂದು ಸೌಜನ್ಯ ರಹಿತವಾಗಿರ್ತಕ್ಕಂಥ ಪ್ರವೃತ್ತಿಯನ್ನು ನಾವು ನಿಲ್ಲಿಸಬೇಕು ನಾವೆಲ್ಲರೂ ಒಂದಾಗಬೇಕು ಯಾವುದೇ ಮತ ಇರ್ಬೋದು ಯಾವುದೇ ಪಂಥ ಇರಬಹುದು ಯಾವುದೇ ಸಿದ್ಧಾಂತ ಇರಬಹುದು ಯಾವುದೇ ಸಂಪ್ರದಾಯ ಇರಬಹುದು ಯಾವುದೇ ಸಮುದಾಯ ಇರಬಹುದು ಆದರೆ ನಮ್ಮೆಲ್ಲರ ಮೂಲ ತಾಯಿ ಬೇರು ಭಾರತೀಯ ಸಂಸ್ಕೃತಿ ನಾವೆಲ್ಲರೂ ಒಂದು ಎನ್ನುವ ಭಾವನೆ ಇದ್ದಾಗ ಮಾತ್ರ ನಾವು ಈಗ ನೋಡಿ ದೊಡ್ಡ ವೃಕ್ಷ ಇದೆ ತು ವೃಕ್ಷದಲ್ಲಿ ನಮ್ಮ ನಮ್ಮ ಕೊಂಬೆಗಳು ಒಳ್ಳೆಯ ಹೂವನ್ನು ಕೊಡಬೇಕು ನಮ್ಮ ನಮ್ಮ ಕೊಂಬೆಗಳು ಒಳ್ಳೆಯ ಹಣ್ಣನ್ನು ಕೊಡಬೇಕು ಅಂತಾದರೆ ನಾವೇನು ಮಾಡಬೇಕು ಅಂತ ಗೊತ್ತಾ ನಾವೆಲ್ಲರೂ ಸೇರಿ ಆ ವೃಕ್ಷದ ಆ ತಾಯಿ ಬೇರಿಗೆ ನೀರನ್ನು ಹಾಕಬೇಕು ಆ ವೃಕ್ಷದ ತಾಯಿ ಬೇರಿಗೆ ಗೊಬ್ಬರವನ್ನು ಹಾಕಿ ಪೋಷಣೆ ಮಾಡಬೇಕು ಇವತ್ತು ಆ ಕೆಲಸ ಆಗಬೇಕಾಗಿದೆ ನಾವೇನು ಮಾಡ್ತಾ ಇದ್ದೇವೆ ನಮ್ಮ ವೃಕ್ಷದ ಕೊಂಬೆ ನಮ್ಮ ಕೊಂಬೆ ಜಾಸ್ತಿ ಮೇಲಕ್ಕಿದೆ ಜಾಸ್ತಿ ಹಣ್ಣು ಕೊಡ್ತದೆ ಜಾಸ್ತಿ ಹೂ ಬಿಡ್ತದೆ ಕೆಳಗಿನ ಕೊಂಬೆಯಲ್ಲಿ ಎಲೆಗಳೇ ಇಲ್ಲ ಹೂ ಇಲ್ಲ ಹಣ್ಣು ಇಲ್ಲ ವೇಸ್ಟ್ ನಮ್ದು ಜಾಸ್ತಿ ತಾರತಮ್ಯ ಭಾವ ಖಂಡಿತ ಬೇಡ ಏಕಾತ್ಮ ಮಾನವತಾವಾದದಲ್ಲಿ ತಾರತಮ್ಯಕ್ಕೆ ಅವಕಾಶ ಇಲ್ಲ ಆದಿಶಂಕರ ಭಾಷ್ಯದಲ್ಲಿ ಒಂದು ಮಾತು ಹೇಳ್ತಾ ಇದ್ದಾರೆ ಭೇದ ಭಾವಕ್ಕೂ ಬ್ರಹ್ಮಭಾವಕ್ಕೆ ಏನಪ್ಪ ಸಂಬಂಧ ಅಂತ ಅವರೇ ಪ್ರಶ್ನೆ ಮಾಡಿಕೊಂಡು ಉತ್ತರ ಹೇಳ್ತಾ ಇದ್ದಾರೆ ಭೇದ ಭಾವಕ್ಕೂ ಬ್ರಹ್ಮಭಾವಕ್ಕೇನು ಸಂಬಂಧ ಅಂತ ಕೇಳಿದರೆ ಹಗಲು ಕತ್ತಲೆಯ ಸಂಬಂಧ ಬೆಳಕು ಕತ್ತಲೆಯ ಸಂಬಂಧ ಬೆಳಕಿದ್ದಲ್ಲಿ ಕತ್ತಲೆ ಇಲ್ಲ ಕತ್ತಲ ಇದ್ದಲ್ಲಿ ಬೆಳಕಿಲ್ಲ ಭೇದ ಭಾವ ಎಲ್ಲಿರ್ತದೋ ಅಲ್ಲಿಗೆ ಬ್ರಹ್ಮಭಾವ ಇಲ್ಲ ಬ್ರಹ್ಮಭಾವ ಬಂತು ಭೇದ ಭಾವ ಕನಸಲ್ಲೂ ಬರುವುದಿಲ್ಲ ಇದು ಅದ್ವೈತ ಆದ್ದರಿಂದ ಆದಿಶಂಕರ ಭಗವತ್ಪಾದರ್ ನಮಗೆಲ್ಲ ಏನು ಹೇಳಿದ್ದಾರೆ ಅಂದರೆ ಜೋಡಿಸಿಕೊಂಡು ಮುನ್ನಡೆಯಬೇಕು ವೈವಿಧ್ಯವನ್ನು ಜೋಡಿಸಿದಾಗ ಅದು ನಮಗೆ ಬಲವನ್ನು ತುಂಬುತ್ತದೆ ವೈವಿಧ್ಯವನ್ನು ವಿಭಜಿಸಿದಾಗ ಅದು ನಮ್ಮ ಬಲಹೀನತೆಗೆ ಕಾರಣ ಆಗುತ್ತೆ ಇವತ್ತು ಭಾರತೀಯ ಸಂಸ್ಕೃತಿಯ ಪ್ರಹಾರಕ್ಕೆ ಏನು ಕಾರಣ ಅಂತ ಕೇಳಿದರೆ ವೈವಿಧ್ಯವನ್ನು ವಿಭಜಿಸಿ ನೋಡ್ತಾ ಇದ್ದೇವೆ ಅದಾಗಬಾರದು ನಾವೆಲ್ಲ ಸಂಕಲ್ಪ ಮಾಡಬೇಕು ಎಲ್ಲ ಮಠದ ಅನುಯಾಯಿಗಳು ಸಮಾಜವನ್ನು ಜೋಡಿಸುವ ನಿಟ್ಟಿನಲ್ಲಿ ಯೋಚನೆ ಮಾಡಿ ಪ್ರತಿಯೊಬ್ಬರು ಆ ರೀತಿಯಲ್ಲಿ ಚಿಂತನೆ ಮಾಡಿ ನೀವು ಯಾವುದೇ ಮಠದ ಮಠಗಳಾಗಿರ್ಬೋದು ಪಂಥದ ಮಠಗಳಾಗಿರ್ಬೋದು ಸಿದ್ಧಾಂತ ಮಠಗಳಾಗಿರ್ಬೋದು ಸಂಪ್ರದಾಯ ಮಠಗಳಾಗಿರ್ಬೋದು ಆದರೆ ಸಮಾಜವನ್ನು ಜೋಡಿಸುವ ನಿಟ್ಟಿನಲ್ಲಿ ನೀವೆಲ್ಲರೂ ಒಂದಾಗಿ ಕೆಲಸ ಮಾಡಿದಾಗ ಇವತ್ತು ನಾವು ಭಾರತೀಯ ಸಂಸ್ಕೃತಿಯನ್ನು ಸಂರಕ್ಷಣೆ ಮಾಡಿಕೊಳ್ಲಿಕ್ಕಾಗತ್ತೆ ಅದರ ಸಂಘಟನೆ ಮಾಡ್ಕೊಳ್ಲಿಕ್ಕಾಗತ್ತೆ ಇನ್ನು ನಮ್ಮ ಅನುಯಾಯಿಗಳ ಮೊಮ್ಮಕ್ಕಳು ಮೈಮಕ್ಕಳ ಕಾಲಕ್ಕೂ ಕೂಡ ಈ ಸ ಈ ಒಂದು ಸಂಸ್ಕೃತಿಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ತಿಳ್ಕೊಳ್ಳಿ ನೀವೇನಾದರೂ ನಿರ್ಲಕ್ಷ್ಯ ಮಾಡಿದರೆ ಒಣ ಪ್ರತಿಷ್ಠೆಯನ್ನು ಮುಂದಿಟ್ಟುಕೊಂಡು ನೀವೇನಾದ್ರು ಉದಾಸೀನರಾದರೆ ನಿಮ್ಮ ಮೊಮ್ಮಕ್ಕಳು ಮರಿಮಕ್ಕಳ ಕಾಲಕ್ಕೆ ಈ ಸಂಸ್ಕೃತಿ ತುಂಬ ದೀನ ಸ್ಥಿತಿಗೆ ಬರ್ತದೆ ತುಂಬ ತುಂಬ ದೀನ ಸ್ಥಿತಿಗೆ ಬರ್ತದೆ ಆಗ ಅವ್ರು ಹೇಳ್ತಾರೆ ನಮ್ಮ ಮುತ್ತಜ್ಜ ಅಜ್ಜ ಮುತ್ತಜ್ಜ ಮಗದಜ್ಜದವರು ಕೆಲಸ ಮಾಡಿದರೆ ಸ್ವಲ್ಪ ನಮ್ಮ ನಮ್ಮ ಸಂಸ್ಕೃತಿಯ ಬಗ್ಗೆ ಯೋಚನೆ ಮಾಡಿದರೆ ನಮಗೆ ಈ ಸ್ಥಿತಿ ಬರ್ತಾ ಇರಲಿಲ್ಲ ಅಂತ ನಿಮ್ಮನ್ನೆಲ್ಲ ದೂಷಣೆ ಮಾಡ್ತಾರೆ ಅಷ್ಟೇ ಅಲ್ಲ ನಮ್ಮ ನಿಮ್ಮನ್ನು ಮಾತ್ರ ಅಲ್ಲ ನಮ್ಮನ್ನು ದೂಷಣೆ ಮಾಡ್ತಾರೆ ಆಗಿನ ಸನ್ಯಾಸಿಗಳು ಹೌದು ಹೌದು ಅಲ್ಲವಾ ಯೋಚನೆ ಮಾಡಿ ನಾವೇನಾರು ಕೂತ್ರೆ ನಿಮ್ಮ ಅನುಯಾಯಿಗಳ ಮೊಮ್ಮಕ್ಕಳು ಮರಿ ಕಾಲಕ್ಕೆ ಅವ್ರು ಹೇಳ್ತಾರೆ ಅವಾಗ ಇದ್ರಪ್ಪ ಸ್ವಾಮಿಗಳು ಇದ್ರಪ್ಪ ಎಲ್ಲ ಅವರವರ ಮಠಕ್ಕೆ ಅವ್ರಿಗೆ ಸೀಮಿತರಾಗಿ ಸಮಾಜವನ್ನು ಚಿತ್ರಚಿತ್ರ ಮಾಡಿ ನಮಗೆ ಈ ದುಸ್ಥಿತಿಗೆ ತಂದಿಟ್ಟಿದ್ದಾರೆ ಈಗ ಪಾಕಿಸ್ತಾನ್ ಅಥವಾ ಬಾಂಗ್ಲಾದೇಶದಲ್ಲಿ ಹೇಗಿದೆಯೋ ಅದೇ ಹಿಸ್ಟ್ರಿ ವಿಲ್ ರಿಪೀಟ್ಸ್ ಹಿಯರ್ ಆಲ್ಸೋ ಇಫ್ ಯು ಇಟ್ ನೌ ತಿಳ್ಕೊಳ್ಳಿ ನಿಮಗೆ ತುಂಬ ಬಾಧ್ಯತೆ ಇದೆ ನಿಮಗಿಂತ ಹೆಚ್ಚು ನಮಗೆ ಇದೆ ನಾವು ಒಂದಾಗಬೇಕು ಎಲ್ಲರ ಭಾವನೆ ಗೌರವಿಸಬೇಕು ಎಲ್ಲರ ನಂಬಿಕೆಯನ್ನು ಗೌರವಿಸಬೇಕು ತಾರತಮ್ಯನ ಬಡಿದಟ್ಟಬೇಕು ಏಕಾತ್ಮ ಮಾನವತಾವಾದವೇ ಅದ್ವೈತ ಏಕಾತ್ಮ ಮಾನವತಾವಾದ ಅದ್ವೈತ ಅಂದರೆ ಒಂದು ಒಂದು ಲೆಕ್ಕ ಒಂದು ಮೇಲೆ ಭೇದ ಭಾವ ಯಾಕೆ ಆದ್ದರಿಂದ ನಾವು ನಿಜವಾದ ರೀತಿಯಲ್ಲಿ ಶಂಕರರು ನಮಗೇನು ಸಮನ್ವಯತೆಯ ಸೂತ್ರಕಾರರಾಗಿ ಜಗತ್ತನ್ನು ಜೋಡಿಸ್ತಕ್ಕಂತಹ ವಿದ್ಯೆಯನ್ನು ಕಲಿಸ್ಕೊಟ್ಟಿದ್ದಾರೋ ಅದರ ವಾರಸುದಾರರು ನಾವಾಗಿದ್ದೇವೆ ಅದನ್ನು ನಾವು ಕ್ರಿಯಾರೂಪದಲ್ಲಿ ರಚನಾತ್ಮಕವಾಗಿ ಕಾರ್ಯರೂಪಕ್ಕೆ ತಂದಾಗ ನಮ್ಮ ಸಂಸ್ಕೃತಿಯನ್ನು ನಾವು ಉಳಿಸಿಕೊಂಡು ಹೋಗಲಿಕ್ಕೆ ಸಾಧ್ಯ ಆ ನಿಟ್ಟಿನಲ್ಲೇ ಇವತ್ತು ಕಂಚಿ ಕಾಮಕೋಟಿ ಆ ಒಂದು ಮಹಾಸಂಸ್ಥಾನ ಕೆಲಸ ಮಾಡ್ತಾ ಇದೆ